ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ಛಲವಿದ್ರೆ ಮೊಬೈಲ್ನಿಂದ ದೂರ ಇರಿ ಎಂದು ವಿದ್ಯಾರ್ಥಿಗಳಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ವಿದ್ಯಾರ್ಥಿಗಳಿಗೆ ಸಲಹೆ ಕೊಟ್ಟಿದ್ದಾರೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರದ ಬಾಬಣ್ಣ ಲೇಔಟ್ನಲ್ಲಿ ಇರುವ ಬಿಎನ್ಆರ್ ಪಬ್ಲಿಕ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲೆಯ 20ನೇ ವರ್ಷದ ಸವಿನೆನಪಿಗಾಗಿ ವಿಂಶತಿ ಕ್ರೀಡಾಕೂಟದ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದರು. ನಮ್ಮನ್ನ ಗುರಿಯಿಂದ ವಿಮುಕ್ತಿಗೊಳಿಸಲು ಅನೇಕ ಕಾರಣಗಳು ಇವೆ. ಮೊದಲನೆಯದು ಮೊಬೈಲ್. ಅದರಿಂದ ಹೊರಬರಬೇಕಾದ್ರೆ ಪ್ರತಿದಿನ ಆಟೋಟಗಳಲ್ಲಿ ತೊಡಗಿಸಿಕೊಳ್ಬೇಕು. ನೀವೆಲ್ಲರೂ ಕೂಡ ಚಾಂಪಿಯನ್. ಆಟ ಆಡುವ ಅಭ್ಯಾಸ ಮಾಡಿಕೊಳ್ಳಿ, ದುರಭ್ಯಾಸಗಳು ದೂರವಾಗುತ್ತೆ. ಆಟವಾಡುವ ಮಕ್ಕಳಿಗೆ ಮೈಂಡ್, ಬಾಡಿ ಫಿಟ್ ಆಗುತ್ತೆ. ಪ್ರತಿದಿನವೂ ಆಟ, ಓದೋದ್ರ ಜೊತೆಗೆ ಹಿರಿಯರನ್ನು ಗೌರವಿಸಬೇಕು. ಅದು ನಮ್ಮ ಕರ್ತವ್ಯವಾಗಬೇಕು ಎಂದರು.
BNR public ಸ್ಕೂಲ್ನ ಸ್ಪೋರ್ಟ್ಸ್ ಡೇಗೆ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಕರೆದಿರೋದು ಭಾಳ ಸಂತೋಷ ಆಯಿತು. ಭೂಷಣ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಸಲೀಂ ನನ್ನ ಸಹೋದರ, ನನ್ನನ್ನು ಫಾಲೋ ಅಪ್ ಮಾಡಿ ಬರಲೇಬೇಕು ಅಂತ ಕರ್ಕೊಂಬಂದರು. ನಂಗೆ ಮಕ್ಕಳಂದರೆ ತುಂಬ ಇಷ್ಟ. ಎಲ್ಲದಕ್ಕಿಂತ ಹೆಚ್ಚು ನನಗೆ ಮಕ್ಕಳನ್ನು ಮಾತಾಡಿಸೋದು, ಮಕ್ಕಳಿಗೆ ಪ್ರೇರೇಪಣೆ ಕೊಡೋದು, ಮಕ್ಕಳು ಹೇಗಿರಬೇಕು, ಹೇಗೆ ಕುಣಿಬೇಕು, ಹೇಗೆ ಆಟ ಆಡಬೇಕು, ಹೇಗೆ ನಲಿಬೇಕು, ಹೇಗೆ ಕಲಿಬೇಕು ಅಂತೆಲ್ಲ ಬಹಳ ಖುಷಿ ತಂತು. BNR public school ಬರೀ ಶಿಕ್ಷಣನೇ ಅಲ್ಲದೆ ಮಕ್ಕಳಿಗೆ ಮೌಲ್ಯಗಳನ್ನು ಹೇಳ್ಕೊಡೋದು, ಸಮಾಜ ಸೇವೆಯನ್ನು ಹೇಳ್ಕೊಡೋದು, ಮತ್ತು ಬಡ ಮಕ್ಕಳು ನಮ್ಮ ಅದನ್ನು ಸ್ಟೇಟ್ ಸಿಲೆಬಸ್ ಇರೋ ಮಕ್ಕಳು ಫಸ್ಟ್ ರ್ಯಾಂಕ್ ಬಂದಿರೋದು ಈ ಶಾಲೆಯಲ್ಲಿ. ಮತ್ತು ಪ್ರತಿಯೊಂದಕ್ಕೂ ಅವರು ಕೊಡುವಂಥ ಇಂಟ್ರೆಸ್ಟು, ಫೋಕಸ್ಸು ಮಕ್ಕಳಿಗೆ ಭಾಳ ಹೆಮ್ಮೆ ಅನ್ನಿಸ್ತು. ಈ ಶಾಲೆಯ ಪ್ರತಿಯೊಂದು ಮಗು ಭಾಳ ಅವರ ಬದುಕಿನಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾನು ಹಾರೈಸ್ತೇನೆ. ಈ ಶಿಕ್ಷಣ ಸಂಸ್ಥೆನೂ ಸಹ ಭಾಳ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾನು ಹಾರೈಸ್ತೇನೆ ಈ ದಿವಸ.
ಶಿಕ್ಷಕಿ ಕೂಡ ಒಬ್ಬ ತಾಯಿ. ಯಾವ ಶಿಕ್ಷಕಿಗೆ ತಾಯಿ ಗುಣ ಇರುತ್ತೆ, ಆ ಶಿಕ್ಷಕಿ ಬೆಸ್ಟ್ ಶಿಕ್ಷಕಿ. ರಾಜಕೀಯದಲ್ಲಿ ನಾನು ಈ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ಟೀಚರ್ ಶಕ್ತಿಯ ಕಾರಣ. ಶಿಕ್ಷಣಕ್ಕೆ ಅಂದ್ರೆ ಬರೀ ವಿದ್ಯೆಯಲ್ಲ, ಆಟ, ಸೇವೆ, ಇದೇ ನಿಜವಾದ ದೇಶಭಕ್ತಿ. ಇದನ್ನ ಎಲ್ಲರೂ ಜೀವನದಲ್ಲಿ ರೂಢಿಸಿಕೊಳ್ಳಿ ಎಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇದಪ್ಪ ಇವತ್ತು ಸ್ಪೋರ್ಟ್ಸ್ ಡೇಗೆ ಜೋಶು ಇದು ಅಲ್ವಾ? ಎಷ್ಟು ಜನ ಆಟ ಆಡ್ತಾ ಇದ್ದೀರಾ? ಕೈ ಎತ್ತಿ ಎಲ್ಲ. ನೈಸ್. ನಿಮ್ ಚೀಫ್ ಗೆಸ್ಟ್ ಚಿಕ್ಕವರಿದ್ದಾರಾ, ದೊಡ್ಡವರಿದ್ದಾರಾ? ದೊಡ್ಡವರಿದ್ದಾರ? ನಾನು ದೊಡ್ಡವ್ರ ತರ ಕಾಣ್ತೀನ?
ನಿಮ್ಗೆ ಗೊತ್ತಾ, ನನ್ನ ಮಗ ದೊಡ್ಡವನು 21 ಇಯರ್ಸ್ ಓಲ್ಡ್, ಚಿಕ್ಕವನು 18 ಇಯರ್ಸ್ ಓಲ್ಡ್. ಆಗಿ ಕೆಲಸ ಮಾಡಿದ್ದೆ. ಬಟ್ ಆದರೆ ನಾನು ಡಾಕ್ಟ್ರು ಮಕ್ಕಳಿಗೆ ಪಾಠ ಮಾಡಿದ್ದೀನಿ, ಆದರೆ ನಾನು ಟೀಚರೇ.
ಬಿಎನ್ಆರ್ ಪಬ್ಲಿಕ್ ಶಾಲೆ ಪ್ರಾಂಶುಪಾಲ ಭೂಷಣ್ ಎನ್ ಮಾತನಾಡಿ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಯನ್ನು ಪ್ರೋತ್ಸಾಹಿಸಲು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕ್ರೀಡಾಕೂಟವನ್ನ ಹಮ್ಮಿಕೊಳ್ತೀವಿ. ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ 20ನೇ ವರ್ಷದ ಸವಿ ನೆನಪಿಗಾಗಿ ವಿಂಶತಿ ಕ್ರೀಡಾ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದೇವೆ. ಹಾಗೆ ಪೋಷಕರಿಗೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸಲು ಅವಕಾಶವನ್ನ ಮಾಡಿಕೊಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಆರ್ಸಿ ಬಿಇಒ ಕಚೇರಿ ಬೆಂಗಳೂರು ಉತ್ತರ 4 ಅಧಿಕಾರಿ Prakash BK, SRK education society Navachetana ಶಾಲೆಯ ಕಾರ್ಯದರ್ಶಿ ಶಿವರಾಜ್ ಗೌಡ್ರು, ಶಾಲೆಯ ಅಧ್ಯಕ್ಷ ವಿಜಯ್ ಕುಮಾರ್, ಉಪಾಧ್ಯಕ್ಷ ರುದ್ರೇಶ್ ಕೆಎನ್, ಕಾರ್ಯದರ್ಶಿ ರುದ್ರಮುನಿ ಬಿಸಿ, ಸ್ಥಳೀಯ ಮುಖಂಡರು ಆದ ಮೊಹಮ್ಮದ್ ಸಲೀಂ ಅಹಮದ್, ಬಿಎಂ ಜಗದೀಶ್, ಹರೀಶ್ ಪಾರ್ಥ, ಅನಿಲ್ ಕುಮಾರ್, ಶಾಲಾ ಶಿಕ್ಷಕರು, ಶಾಲಾ ಸಿಬ್ಬಂದಿ, ಪೋಷಕರು ಇನ್ನು ಮುಂತಾದವರು ಭಾಗಿಯಾಗಿದ್ದರು.